ಚಿಂತಾಮಣಿ ತಾಲ್ಲೂಕು ಕುಂಬಾರರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಕಚೇರಿ ಉದ್ಘಾಟನೆ. ಚಿಂತಾಮಣಿ ನಗರದ ಫಿಶ್ ಮಾರ್ಕೆಟ್ ಬಿಲ್ಡಿಂಗ್ ಮೇಲೆ ಚಿಂತಾಮಣಿ ತಾಲ್ಲೂಕು ಕುಂಬಾರರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಕಚೇರಿಯನ್ನು ಸಂಘದ ಅಧ್ಯಕ್ಷ ವೆಂಕಟಾಚಲಪತಿ ಮತ್ತಿತರರು ಸರ್ವಜ್ಞ ಕವಿ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಸಂಘದ ಅಧ್ಯಕ್ಷ ವೆಂಕಟಾಚಲಪತಿ ಅವರು ಮಾತನಾಡಿ, 2019ರಲ್ಲಿ ನಮ್ಮ ಸಂಘವನ್ನು ಸ್ಥಾಪನೆ ಮಾಡಿದ್ದು ಹಲವು ಕಾರಣಗಳಿಂದ ಕಚೇರಿಯನ್ನು ಉದ್ಘಾಟನೆ ಮಾಡಲು ಆಗಿರಲಿಲ್ಲ. ಈಗ ಸಮಯ ಕೂಡ ಬಂದಿದ್ದು ಕುಂಬಾರರ ಸಮುದಾಯದವರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕೆಂದರೆ ಮೊದಲು ಸಂಘಟಿತರಾಗಬೇಕು. ಸಮಾಜದಲ್ಲಿ ಸಿಗಬೇಕಾಗಿರುವ ಸ್ಥಾನಮಾನಗಳು ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಎಲ್ಲಾ ಒಗ್ಗೂಡಿ ಕೆಲಸ ಮಾಡಬೇಕು. ನಾನು ಅಧ್ಯಕ್ಷರಾಗಿ 5 ವರ್ಷಗಳು ಕಳೆದಿದ್ದು ದೊಡ್ಡ ಹಳ್ಳಿ ಸರ್ವೆ ನಂಬರ್ 13ರಲ್ಲಿ 30 ಕುಂಟೆ ಜಮೀನನ್ನು ಅಧಿಕಾರಿಗಳು ನಮಗೆ ಮಂಜೂರು ಮಾಡಿಕೊಟ್ಟಿದ್ದು ಆ ಜಾಗದಲ್ಲಿ ಭವನವನ್ನು ಕಟ್ಟಬೇಕೆಂಬ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಸಮಾಜದಲ್ಲಿನ ಕಟ್ಟೆಕಡೆಯಾಗಿ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸಲು ನಾವೆಲ್ಲ ಪ್ರಾಮಾಣಿಕವಾಗಿ ದುಡಿಯಬೇಕೆಂದು ತಿಳಿಸಿದರು. ಕರವೇ ಜಿಲ್ಲಾ ಅಧ್ಯಕ್ಷ ಹಾಗೂ ಸಮುದಾಯದ ಮುಖಂಡರಾದ ಅಂಬರೀಶ್ ಮಾತನಾಡಿ, ಈ ದಿನ ಚಿಂತಾಮಣಿ ತಾಲ್ಲೂಕು ಕುಂಬಾರರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದು ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು 2000 ಜನರು ಕುಂಬಾರರ ಸಮುದಾಯ ಜನರಿದ್ದಾರೆ. ಸಮುದಾಯ ಎಲ್ಲ ಜನರ ಸಂಘದ ಸದುಪಯೋಗ ಪಡೆದುಕೊಂಡು ಸಂಘದ ಮುಖಾಂತರ ಸರ್ಕಾರ ಸೌಲಭ್ಯವನ್ನು ಪಡೆಯಬೇಕೆಂದ ಅವರು, ಕುಂಬಾರ ಸಮುದಾಯ ಹಿಂದುಳಿದ ವರ್ಗ ಸೇರದವರಾಗಿದ್ದು ಹಿಂದುಳಿದವರಾಗಿದ್ದರೆ ಕುಂಬಾರ ಸಮುದಾಯವನ್ನು ಎಸ್ಟಿ ಸಮುದಾಯದ ಸೇರಿಸಬೇಕೆಂದು ಅನಾದಿಕಾಲದಿಂದಲೂ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದ್ದವೆ. ಮುಂದಿನ ದಿನಗಳಲ್ಲಿ ಮುಖಂಡರನ್ನು ಒಗ್ಗೂಡಿಸಿಕೊಂಡು ಸಮುದಾಯದ ಏಳಿಗೆ ದುಡಿಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಕೆಎಂ ರೆಡ್ಡಪ್ಪ, ಉಪಾಧ್ಯಕ್ಷರಾದ ಮುರುಗಮಲ್ಲ ರಾಜಣ್ಣ, ಕಾರ್ಯದರ್ಶಿ ಚಂದ್ರಶೇಖರ್, ಜಂಟಿ ಕಾರ್ಯದರ್ಶಿ ಶಿವಶಂಕರ್, ವಗರಿ ಖಜಾಂಚಿ ಗೋವಿಂದರಾಜು, ಜಂಟಿ ಖಜಾಂಚಿ ಕೆ ನಾಗೇಶ್, ಆಂತರಿಕ ಲೆಕ್ಕ ಪರಿಶೋಧಕಾರು ಮಂಜುನಾಥ್, ಪತ್ರಿಕಾ ಪ್ರತಿನಿಧಿ ಕೇಬಲ್ ನಾರಾಯಣ್, ನಿರ್ದೇಶಕರಾದ ವೆಂಕಟಸ್ವಾಮಿ, ವೆಂಕಟಲಕ್ಷ್ಮಮ್ಮ, ಮುನಿಸ್ವಾಮಿ, ರಮೇಶ್, ವೆಂಕಟಸ್ವಾಮಿ, ಶ್ರೀನಿವಾಸ್, ನಾಗಪ್ಪ, ಸೀನಪ್ಪ, ಆರ್ ಮಂಜು, ಮುರಳಿ, ಸರ್ವಜ್ಞ ಕವಿ ಸಲಹಾ ಸಮಿತಿ ಸದಸ್ಯರಾದ ಎನ್ ಅಂಬರೀಶ್, ಶಿವರಾಮ್, ಕೃಷ್ಣಪ್ಪ, ತಿಮ್ಮಯ್ಯ, ನಾರಾಯಣಸ್ವಾಮಿ, ಶ್ರೀರಾಮ್, ಗೋಪಾಲಕೃಷ್ಣಪ್ಪ, ಅಶ್ವಥ್ ನಾರಾಯಣ, ರಾಮಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತಿಯಿದ್ದರು.
ಸರ್ವಜ್ಞ ಮೂರ್ತಿಗೆ ಪೂಜೆಯನ್ನು ಪ್ರಾರಂಭಿಸಿ ಚಿಂತಾಮಣಿ ತಾಲೂಕು ಕುಂಬಾರ ಕ್ಷೇಮ ಸಂಘ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಸುಮಾರು 2019ರಲ್ಲಿ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ನಾನಾ ಕಾರಣಗಳಿಂದ ಉದ್ಘಾಟನೆ ಮಾಡಲಿಕ್ಕೆ ಕಚೇರಿನ ಆಗಲಿಲ್ಲ. ಆದರೆ ಇವತ್ತು ಸಮಯ ಕೂಡಿ ಬಂದಿದೆ. ಇನ್ನು ಇವತ್ತಿನ ದಿನ ನಾವು ಸರ್ವಜ್ಞ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಿ ಕಚೇರಿ ಉದ್ಘಾಟನೆ ಮಾಡೋ ಮುಖಾಂತರ ನಾವು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ನಾವು ನಮ್ಮ ಕುಲಬಾಂಧವರನ್ನೆಲ್ಲ ಮಾತಾಡಿ, ನಾವು ಇದೇ ರೀತಿ ಇದ್ದರೆ ಸಮಾಜ ಮುಖ್ಯವಾಗಿ ಬರೋದಿಲ್ಲ, ಒಂದು ಕಚೇರಿ ಮಾಡ್ಕೋಬೇಕು, ನಾವೆಲ್ಲ ಸಂಘಟಿತರಾಗಬೇಕು, ಸಮಾಜದಲ್ಲಿ ಸಿಗ್ತಕ್ಕಂಥ ನಾವು ಸ್ಥಾನಮಾನಗಳು, ಸಮಾಜದಲ್ಲಿ ಬರ್ತಕ್ಕಂಥ ಅವಕಾಶಗಳನ್ನು ಬಳಸ್ಕೋಬೇಕು ಅಂತೇಳಿ ಒಗ್ಗೂಡಿಸುವಂಥ ಪ್ರಯತ್ನ ನಮ್ಮ ಅಂಬರೀಷ್ ಅಣ್ಣ, ರೆಡ್ಡಪ್ಪಣ್ಣ ನಾವೆಲ್ಲ ಸೇರಿಕೊಂಡು ಮಾಡಿ ನಾವು ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿ ಸುಮಾರು 5 ವರ್ಷಗಳು ಆಯಿತು. ಇವತ್ತು ಕಚೇರಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದೇ ಒಂದು 5 ವರ್ಷದಲ್ಲಿ ಕೂಡ ನಾವು ಸರ್ವೆ ನಂಬರ್ 13ರಲ್ಲಿ ದೊಡ್ಡಳ್ಳಿ ಸರ್ವೆ ನಂಬರ್ 13 ಅಲ್ಲಿ 30 ಗುಂಟೆ ಜಾಗವನ್ನು ಅಧಿಕಾರಿಗಳು ನಮಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಭವನ ಕೂಡ ಆಗಬೇಕು. ಮುಂದಿನ ದಿನಗಳಲ್ಲಿ ಆ ಭವನ ಮಾಡಲಿಕ್ಕೆ ಏನೇನು ನಾವು ಪ್ರಯತ್ನಗಳು ಮಾಡಬೇಕು, ಅದೆಲ್ಲ ಮಾಡಿ ನಮ್ಮ ಸಮುದಾಯದ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಒಂದು ಸರ್ಕಾರದ ಅನುದಾನ ಮತ್ತು ಅನುಕೂಲ ಅವಕಾಶಗಳು ಸಿಗುವ ರೀತಿಯಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರಿಗೂ ಬಂದಿರತಕ್ಕಂಥ ನಮ್ಮ ಕುಂಬಾರ ಕುಲಬಾಂಧವರಿಗೂ ಮತ್ತು ನನಗೆ ಒಂದು ಸಪೋರ್ಟ್ ಕೊಟ್ಟಿರ್ತಕ್ಕಂಥ ನನ್ನ ಎಲ್ಲ ಪ್ರೀತಿ ಅಣ್ಣತಮ್ಮಂದ್ರ ಅಕ್ಕ ತಂಗಿ ಹಿರಿಯರು ಎಲ್ಲರೂ ಸೇರಿ ನನಗೆ ಕೊಟ್ಟಿದ್ದಾರೆ, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಸರ್ವಜ್ಞ ಅವರ ಒಂದು ವಚನವನ್ನು ಹೇಳ್ತಾ ನನ್ನ ಈ ಒಂದೆರಡು ಭಾಷಣ ಮುಗಿಸ್ತೀನಿ. ಬುದ್ಧಿ ಹೇಳದ ಗುರು ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ ಅಂತ ಹೇಳ್ತಾ, ಯಾವುದೇ ತಂದೆ ತಾಯಿ ಮಕ್ಕಳಿಗೆ ಬುದ್ಧಿ ಕಲಿಸಿದ್ರೆ ಅವನಷ್ಟು ವೈರಿ ಯಾರೂ ಇಲ್ಲ. ಗುರು ಪಾಠ ಹೇಳಿದೆ ಅವನಷ್ಟು ವೈರಿ ಇಲ್ಲ. ಮಗು ಬಿದ್ದಿರ್ತಕ್ಕಂಥ ಮಗುನ ತಾಯಿ ಎದ್ದು ಮುದ್ದಾಡಿಲ್ಲ ಅಂದರೆ ಅದರಷ್ಟು ವೈರಿ ಯಾರಿಲ್ಲ ಅಂತ ಸರ್ವಜ್ಞ ಕವಿ ಹೇಳಿದ್ದಾರೆ. ವಿಜ್ಞಾನವನ್ನು ತಂತ್ರಜ್ಞಾನವನ್ನು ಇಟ್ಕೊಂಡು ಸರ್ವಜ್ಞ ಮೂರ್ತಿಗಳು ಆವತ್ತಿನ ಕಾಲದಲ್ಲಿ 16ನೇ ಶತಮಾನದಲ್ಲಿ ಕೂಡ ಅವರು ಯಾವುದೇ ಆಸ್ತಿ ಅಂತಸ್ತಿಗೆ ಯಾವುದೇ ಒಂದು ಅಧಿಕಾರಕ್ಕೆ ಆಸೆ ಪಡದೆ ಇಡೀ ಪ್ರಪಂಚವನ್ನು ಸುತ್ತಿ ಅವರ ಸಂಘಟನೆ ಮಾಡಿ ನಮ್ಮ ಜನಾಂಗದ ಒಂದು ಹುಟ್ಟಿದಾರನ್ನು ಹೇಳ್ಕೊಳ್ಳೋಕ್ಕೆ ನಮಗೆ ಸಂತೋಷ ಆಗ್ತಿದೆ. ಅವರ ದಾರಿನಲ್ಲಿ ಸಹ ನಾವು ನಡೀತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಮಸ್ಕಾರ ತಿಳಿಸ್ತೀನಿ. ಜೈ ಹಿಂದ್, ಜೈ ಸರ್ವಜ್ಞ.
ಏನೇ ದಿನ ಚಿಂತಾಮಣಿ ತಾಲೂಕು ಕುಂಬಾರರ ಸಮುದಾಯದ ಕ್ಷೇಮಾಭಿವೃದ್ಧಿ ಸಂಘವನ್ನು ಕಚೇರಿಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು 2000 ಜನ ಕುಂಬಾರ ಸಮುದಾಯ ಇದೆ. ಅವರು ಕುಂಬಾರ ಸಮುದಾಯದ ಕಚೇರಿಯನ್ನು ಬಳಸಿಕೊಂಡು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಬೇಕು. ಸರ್ಕಾರದಿಂದ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ಸಂಘದ ಮುಖಾಂತರ ಪಡೆಯಬೇಕು. ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನಗಳು ಬಂದರೂ ಕೂಡ ಅದು ಸಂಘದ ಕಚೇರಿಗೆ ತಿಳಿಸುವಂಥದ್ದಾಗಬೇಕು ಅಧಿಕಾರಿಗಳು ಅನ್ನೋ ಮಾತನ್ನು ಹೇಳ್ತಾ, ಏನಿವತ್ತು ಸಮುದಾಯವಾದವರು, ಕುಂಬಾರ ಸಮುದಾಯದವರು ಹಿಂದುಳಿದಿದ್ದಾರೆ, ಹಿಂದುಳಿದ ವರ್ಗದ 2A ಇವ್ರನ್ನ STಗೆ ಸೇರಿಸಬೇಕು ಅಂತೇಳಿ ಅನಾದಿ ಕಾಲದಿಂದಲೂ ನಾವು ಸರ್ಕಾರನ ಒತ್ತಾಯ ಮಾಡ್ತಾನೇ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದ ಮುಖಂಡರನ್ನ ಒಗ್ಗೂಡಿಸ್ಕೊಂಡು ಸಂಘದ ಏಳಿಗೆಗಾಗಿ, ಸಮುದಾಯದ ಏಳಿಗೆಗಾಗಿ ಶ್ರಮಿಸುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.